ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ನಾವು ನಂಜನಗೂಡಿಗೆ ಹೋಗ್ತಾ ಇದ್ದೀವಿ. ಪ್ಲ್ಯಾನೇ ಇರಲಿಲ್ಲ ನನಗೆ, ನಂಜನಗೂಡಿಗೆ ಹೋಗ್ತೀವಿ ಅಂತಲೇ ಗೊತ್ತಿರಲಿಲ್ಲ. ಸುಮಿ ಬೆಳಿಗ್ಗೆ 4 ಗಂಟೆಗೆ ಮೆಸೇಜ್ ಹಾಕಿದ್ದಾರೆ, ನಂಜನಗೂಡಿಗೆ ಹೋಗೋಣ 7 ಗಂಟೆ ಅಷ್ಟರಲ್ಲಿ ಅಂತ. ಆದರೆ ನಾನು ನೋಡಿದ್ದೆ, ಫೋನ್ ನೋಡಿದ್ದೆ 7 ಗಂಟೆ ಹತ್ತತ್ರ ಆಗೋಗಿತ್ತು. ಸೊ ನಿನ್ನ ಮೆಸೇಜ್ ನೋಡಿದ ತಕ್ಷಣ ಫೋನ್ ಮಾಡಂತ ಹೇಳಿದರು. ನಾನು ಫೋನ್ ಮಾಡಿದೆ. ಫೋನ್ ಮಾಡಿದ ಮೇಲೆ 8 ಗಂಟೆ ಅಷ್ಟರಲ್ಲಿ ಹೋಗೋಣ ಅಂತ ಹೇಳಿದೆ. ಹಾಗೂ ಮನೆಯಿಂದ ಹೊರಡುವಷ್ಟರಲ್ಲಿ 8:30 ಆಗೋಯಿತು. ನಾನು ಶಾರು ಮನೇಲಿದ್ಲು, ಮತ್ತು ಇವ್ರಿಗೆ ತಿಂಡಿ ಮಾಡಿಟ್ಟು ಬರಬೇಕಲ್ವ, ಹಾಗಾಗಿ ಲೇಟ್ ಆಯಿತು. ತಿಂಡಿ ಮಾಡಿದ್ರೆ ಲೇಟ್ ಆಗುತ್ತೆ ಅಂತ ಹೇಳಿ ನಾನು ಅಡುಗೆನೇ ಮಾಡಿಟ್ಟು ಬಂದೆ. ನಾನು ಈ ವಿಚಾರನ ಭಾನುವಾರ ಹೇಳಿದ್ದೀನಿ, ಯಾಕಂದರೆ ಭಾನುವಾರ ಲೈವ್ ಬಂದಾಗ ಹೇಳಿದ್ದೀನಿ. ಭಾನುವಾರನೇ ನಾನು ನಂಜನಗೂಡಿಗೆ ಹೋಗಿ ಬಂದಿದ್ದು. ಎಡಿಟ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಮೈಸೂರು ಲೈಟಿಂಗ್ಸ್ ನೋಡೋಕ್ಕೆ ಹೋಗಿದ್ದೀನಿ, ಅದು ಕೂಡ ಇನ್ನೂ ಎಡಿಟ್ ಮಾಡೋದಕ್ಕಾಗಿಲ್ಲ.
ಒಬ್ರಿಗೆ ಇಬ್ರಿಗ ಬೇರೆ ಶರೀರ ಏನಾರು ಹಾಕವ ಒಳ್ಳೇದು. ಮೈ ಕೈ ನೋವು ತಲೆನೋವು ಏನೋ ಇದ್ರೆ ದೇಹ ಪೂರ್ತಿ 50 ಫುಲ್ ಬರುತ್ತೆ.
ನಾವು ಮನೆಯಿಂದನೇ ಸ್ನಾನ ಮಾಡ್ಕೊಂಡು ಬಂದಿದ್ವಿ. ಹೊಳೆಯಲ್ಲಿ ಕಾಲು ತೊಳ್ಕೊಂಡು ತಲೆ ಮೇಲೆ ನೀರು ಚಿಮುಕಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಂಜನಗೂಡಲ್ಲಿ ನಮಗೇನಾದರೂ ಕಣ್ಣು, ಕಿವಿ ಅಥವಾ ತಲೆ, ಕಾಲು ಏನೋ ಒಂದು ನೋವು ಬಂದರೆ ಇಲ್ಲಿ ತೆಗೆದು ಹಾಕೋದು ರೂಢಿ. ಹರಕೆ ಮಾಡಿಕೊಂಡು ಸುಮಿ ಇಡೀ ಬಾಡಿಯನ್ನು ತಗೊಂಡಿದ್ದಾರೆ ಎರಡು, ಅವರೇನೋ ಹರಕೆ ಮಾಡ್ಕೊಂಡಿದ್ರಂತೆ. ಇಲ್ಲೂ ಸ್ನಾನ ಮಾಡೋದಕ್ಕೆ ಮಹಿಳೆಯರು ಸ್ನಾನ ಮಾಡಿದ ಮೇಲೆ ಬಟ್ಟೆ ಬದಲಾಯಿಸ್ಕೊಳ್ಳೋದಕ್ಕೆಲ್ಲ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ನೋಡಿ, ಮಲ ವಿಸರ್ಜನೆಗೆ 2 ರೂಪಾಯಿ, ಸ್ನಾನಗೃಹಕ್ಕೆ ಬರೀ 5 ರೂಪಾಯಿ ಅಂತ ಹಾಕಿದ್ದಾರೆ. ಓ, ಇಷ್ಟ ಇಷ್ಟ ಅನ್ನಿಸ್ತು, ಅದಕ್ಕೆ ವಿಡಿಯೋ ಮಾಡಿಕೊಂಡೆ. ಹಾಗೂ ಇಲ್ಲಿ ಯಾರೋ ಇದೇನು ಪರ್ಟಿಕ್ಯುಲರಾಗಿ ಅದನ್ನೇ ವಿಡಿಯೋ ಮಾಡ್ಕೊತಿದ್ದೀರಾ ಅಂತ ರೇಗಿಸ್ತಿದ್ರು. ನಾವು ಹೊಳೆಯಿಂದ ಬರ್ತಿದ್ದ ಹಾಗೆ ಬೃಹದಾಕಾರವಾದ ಶಿವನ ವಿಗ್ರಹ ನಮ್ಮನ್ನ ಸೆಳೆಯುತ್ತೆ. ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲಿ ಅಷ್ಟೇ ಇದೆ ಇದು. ಇವತ್ತು ಭಾನುವಾರ ಆಗಿರೋದ್ರಿಂದ ತುಂಬ ರಶ್ ಇರುತ್ತೆ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಭಾನುವಾರಗಳಲ್ಲಿ ಫುಲ್ ರಶ್ ಇರುತ್ತೆ, ಆಮೇಲೆ ಹುಣ್ಣಿಮೆಗಳಲ್ಲಿ ಕೂಡ ಫುಲ್ ರಶ್ ಇರುತ್ತೆ. ಆದರೆ ನಮ್ಮ ಅದೃಷ್ಟಕ್ಕೆ ಇವತ್ತು ರಶ್ ಇತ್ತು, ಇಲ್ಲ ಅಂತಲ್ಲ, ಅಂದರೆ ತುಂಬ ರಶ್ ಇರಲಿಲ್ಲ. ನಮ್ಮ ನಂಜನಗೂಡನ್ನು ದಕ್ಷಿಣ ಕಾಶಿ ಅಂತ ಕೂಡ ಕರೀತಾರೆ. ಈ ದೇವಸ್ಥಾನದ ನಿರ್ಮಾಣ ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣ ಆಗಿದೆ. ಇಲ್ಲೂ ಕೂಡ ಪ್ರತಿಯೊಂದು ವಸ್ತು ಕೂಡ ಸಿಗುತ್ತೆ. ಪೂಜೆ ಸಾಮಾನು ನೋಡಿ ಎಷ್ಟು ವಯಸ್ಸಾಗಿದೆ, ಅವ್ರು ಮಾರ್ಕೊಂಡು ಕೂತಿದ್ದಾರೆ. ನಾನಿವತ್ತು ನಿಮಗೋಸ್ಕರ ದೇವಸ್ಥಾನದ ಸುತ್ತ ಹೇಗಿದೆ ದೇವಸ್ಥಾನ ಅನ್ನೋದನ್ನು ವಿಡಿಯೋ ಮಾಡಿ ತೋರಿಸಿದ್ದೀನಿ. ತುಂಬಾ ಚೆನ್ನಾಗಿದೆ, ತುಂಬ ಬೃಹದಾಕಾರವಾಗಿದೆ. ಸುಮಾರು 4831 ಚದರ ಮೀಟರ್ ವಿಸ್ತೀರ್ಣ ಇದೆ ನಮ್ಮ ನಂಜನಗೂಡು ದೇವಸ್ಥಾನ. ಗೋಪುರ 7 ಅಂತಸ್ತಿದೆ, 37 ಮೀಟರ್ ಎತ್ತರ ಇದೆ. ಮತ್ತು 147ಕ್ಕೂ ಹೆಚ್ಚು ಕಂಬಗಳಿದೆ ದೇವಸ್ಥಾನದಲ್ಲಿ. ನಾನು ಹೇಳ್ತಿರ್ತೀನಿ ನಿಮಗೆ, ಕೆಲವೊಂದು ದೇವಸ್ಥಾನಗಳು ಎಷ್ಟು ಸಲ ಹೋದ್ರೂ ಹೋಗ್ತಾನೆ ಇರಬೇಕನ್ಸುತ್ತೆ, ಬೇಜಾರಾಗೋದೇ ಇಲ್ಲ.
ನಮ್ಮ ನಂಜುಂಡೇಶ್ವರ ಇರೋದು ಕಪಿಲಾ ನದಿಯ ದಡದಲ್ಲಿ. ಶಿವ ತನ್ನ ಕಂಠದಲ್ಲಿ ವಿಷವನ್ನು ಇಟ್ಕೊಂಡು ನೀಲಕಂಠನಾಗಿದ್ದ ಸಂದರ್ಭದಲ್ಲಿ ಇಲ್ಲಿ ನೆಲೆಸಿದ್ದು. ಹಾಗಾಗಿ ದೇವರನ್ನ ನಂಜುಂಡೇಶ್ವರ ಅಂತ ಕರೀತಾರೆ. ನಂಜು ಅಂದರೆ ವಿಷ ಅಂತಲೇ ಅರ್ಥ ಬರುತ್ತೆ. ಚಪ್ಪಲಿ ಸ್ಟ್ಯಾಂಡಲ್ಲಿ ಚಪ್ಪಲಿಯನ್ನು ಬಿಟ್ಟು ನಾವಿವಾಗ ದೇವಸ್ಥಾನದೊಳಗಡೆ ಹೋಗ್ತಾ ಇದ್ದೀವಿ. ಶಿವನಿಗೆ ಬಿಲ್ವಪತ್ರೆ ಅಂದರೆ ತುಂಬ ಇಷ್ಟ ಅಲ್ವಾ, ಹಾಗಾಗಿ ನಾವು ಬಿಲ್ವಪತ್ರೆಯನ್ನು ತಗೋತಾ ಇದ್ದೀವಿ. ಇಲ್ಲಿ ಪಂಚರಥ ಅಂತ ಎಳಿತಾರೆ. ಹಾಗಾಗಿ ಇಲ್ಲಿ ಸುತ್ತಮುತ್ತ ಚಿಕ್ಕ ಚಿಕ್ಕದಾಗಿ ಸುಮಾರು ರಥಗಳಿದೆ. ದೇವಸ್ಥಾನದ ಎಡಭಾಗದಲ್ಲಿ ದೊಡ್ಡ ರಥವನ್ನು ನಿಲ್ಲಿಸಿದ್ದಾರೆ. ಇದು ಮಹದೇಶ್ವರ ಸ್ವಾಮಿ ದೇವಸ್ಥಾನ, ಅಂದರೆ ಮಹದೇಶ್ವರ ಬೆಟ್ಟ ಇದೆ ಅಲ್ವಾ, ಆ ದೇವಸ್ಥಾನದವ್ರು ಬಂದು ಇಲ್ಲಿ ಬ್ಯಾನರನ್ನು ಹಾಕಿ ಹೋಗಿದ್ದಾರೆ, ಇಲ್ಲಿಗೆ ಬಂದವ್ರಿಗೆಲ್ಲ ಗೊತ್ತಾಗಲಿ ಅಂತ. ನಾವು ಟಿಕೆಟ್ ತೊಗೊಂಡು ಹೋಗೋಣ ಅಂತ ಹೋದ್ವಿ, 100 ರೂಪಾಯಿ ಟಿಕೆಟು. ಆದರೆ ನಮಗೆ ಟೈಮ್ ಇತ್ತು, ಸೊ ನಾವು ಧರ್ಮದರ್ಶನದಲ್ಲೇ ಹೋಗೋಣ ಬನ್ನಿ ಸುಮಿ ಅಂತ ನಾನೇ ಕರೆದೆ. ಕೆಲವೊಂದು ಸಲ ಫುಲ್ಲು ಹಿಂದೆಯಿಂದ ಇರುತ್ತೆ ಕ್ಯೂ, ಆದರೆ ಇವತ್ತು ತುಂಬ ಏನು ರಶ್ ಇರಲಿಲ್ಲ, ಹಾಗಾಗಿ ಧರ್ಮದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನಾನು ಎಷ್ಟೋ ಕಡೆ ತೋರಿಸ್ತೀನಿ ಈ ಥರ ತಾತಿ, ಬಳೆ, ಉಂಗುರ ಅದು ಇದು ಎಲ್ಲ ಕಟ್ತಿರ್ತಾರೆ ಅಂತ. ಎಷ್ಟು ತೋರಿಸಿದ್ರು ಅಷ್ಟೇ, ಕಟ್ಟೋದನ್ನು ಬಿಡೋದೇ ಇಲ್ಲ. ಆಮೇಲೆ ಇಲ್ಲಿ ಎಚ್ಚರಿಕೆ, ಏನಾದರೂ ಕಳವಾದರೆ ಅಥವಾ ಏನಾದರೂ ತೊಂದರೆ ಆದರೆ ತುರ್ತು ಕರೆಗಾಗಿ 112ಕ್ಕೆ ಕರೆ ಮಾಡಿ ಅಂತ ಕೊಟ್ಟಿದ್ದಾರೆ. ತುಂಬ ರಶ್ ಇಲ್ಲದೇ ಇದ್ದರೂ ಸ್ವಲ್ಪ ಆದರೂ ರಶ್ ಇತ್ತು. ಹಾಗೂ ನಾವು ದರ್ಶನ ಮುಗಿಸ್ಕೊಂಡು ಬರೋವಷ್ಟರಲ್ಲಿ 1 ಗಂಟೆ ಮೇಲಾಯಿತು. ಅಂದರೆ ರಶ್ ಇಲ್ಲ ರಶ್ ಇಲ್ಲ ಅಂದ್ಕೊಂಡು 1 ಗಂಟೆ ತೊಗೊಂತು ನಾವು ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರುವಷ್ಟರಲ್ಲಿ. ದೇವಸ್ಥಾನದಲ್ಲಿ ಅಲ್ಲಲ್ಲಿ ಈ ಥರ ನಿಂತ್ಕೊಂಡು ಹಾಡು ಹೇಳ್ತಿರ್ತಾರೆ, ಕೇಳೋದಕ್ಕೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಭಿಕ್ಷೆ ಬೇಡೋದಕ್ಕಿಂತ ತಮಗಿರೋ ಪ್ರತಿಭೆಯನ್ನು ಈ ರೀತಿ ಉಪಯೋಗಿಸ್ಕೊತಿದ್ದಾರಲ್ವ, ಅದು ಖುಷಿಯಾಗುತ್ತೆ. ಸುಮಿ ಕೂಡ ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ, ನನಗಷ್ಟು ಚೆನ್ನಾಗಿ ಹಾಡು ಹೇಳೋದಕ್ಕೆ ಬರೋದಿಲ್ಲ. ಸೊ ಅವ್ರು ಯಾವುದೋ ಬೇರೆ ಹಾಡು ಹೇಳ್ತಿದ್ರು, ನಾವು ಚೆಲ್ಲಿದರು ಮಲ್ಲಿಗೆಯ ಹಾಡು ಹೇಳಿ ಅಂತ ಸುಮಿ ಹೇಳಿದ್ರು. ಹಾಗೆ ಅದಕ್ಕೆ ಅದೇ ಹಾಡು ಹೇಳಿದ್ರು. ನಾನು ಭಿಕ್ಷೆ ಬೇಡೋರಿಗೆ ಹಣ ಕೊಡೋದು ಸ್ವಲ್ಪ ಕಡಿಮೆನೇ, ಬಟ್ ಇವ್ರ ಟ್ಯಾಲೆಂಟ್ ನೋಡಿ ನಂಗೆ ತುಂಬ ಖುಷಿ ಆಯಿತು. ನಮ್ಮ ಕೈಲಾಗಿದ್ದು ಸ್ವಲ್ಪ ಕೊಟ್ಟರು ಕೂಡ ಅವ್ರಿಗೆ ಇನ್ನೂ ಖುಷಿ ಆಯಿತು. ದೇವಸ್ಥಾನ ಎಷ್ಟೇ ರಶ್ ಇದ್ದರೂ ಒಳಗಡೆ ಹೋಗುವಾಗ ನಮಗೆ ಬೇಜಾರಾಗೋದಿಲ್ಲ, ಯಾಕಂದರೆ ಈ ಥರ ಸುಂದರವಾದ ಮೂರ್ತಿಗಳನ್ನ ಹೆಜ್ಜೆ ಹೆಜ್ಜೆಗೂ ಕೆತ್ತಿ ನಿಲ್ಲಿಸಿದ್ದಾರೆ.
ಹಳೇ ಕಾಲದ ದೇವಸ್ಥಾನ ಆಗಿರೋದ್ರಿಂದ ಕಂಬಗಳು ನೋಡಿ ಎಷ್ಟೊಂದು ಚೆನ್ನಾಗಿದೆ. ಜೊತೆಗೆ ಆ ಒಂದು ಕಂಬಗಳಿಗೂ ಬಣ್ಣಗಳನ್ನ ಹಾಕಿಲ್ಲ, ಅಲ್ಲ ಒಂದು ಕಡೆ ಕೂಡ ಬಣ್ಣವನ್ನು ಹಚ್ಚಿಲ್ಲ. ದೇವಸ್ಥಾನದೊಳಗಡೆ ವಿಡಿಯೋ ಮಾಡ್ಕೊಳ್ಳೋ ಹಾಗಿಲ್ಲದೆ ಇರೋದ್ರಿಂದ ನಾನೆಲ್ಲೂ ಮಾಡ್ಕೊಂಡಿಲ್ಲ. ದೇವಸ್ಥಾನದಿಂದ ಹೊರಗಡೆ ಬರುವಾಗ ಇಲ್ಲಿ ನೋಡಿ, ಇಲ್ಲಿ ಇದೇ ಫಸ್ಟ್ ಟೈಮ್ ನಾನು ಇಲ್ಲಿ ಬಂದಿದ್ದು. ಮೆಟ್ಲು ಥರ ಇದೆ, ಅಲ್ಲಿ ಮೇಲೆ ಹೋದರೆ ಅಲ್ಲಿ ಗೋಪುರ ಕಾಣುತ್ತೆ. ಆ ದೇವಸ್ಥಾನದ ಮೇಲೆ ಎಷ್ಟು ಗೋಪುರ ಇದೆಯೋ ಸುತ್ತಮುತ್ತ ಅದೆಲ್ಲ ಕಾಣುತ್ತೆ. ಅಲ್ಲಿಂದ ಹೊರಗಡೆ ಬಂದು ಕುತ್ಕೊಂಡ್ವಿ. ನಂದಿ, ಬೃಹದಾಕಾರವಾದ ನಂದಿ ಇದೆ ಇಲ್ಲಿ. ದೇವಸ್ಥಾನದೊಳಗಡೆ ಬಿಲ್ವಪತ್ರ ಮರ ಎಷ್ಟು ಚೆನ್ನಾಗಿ ಚಿಗುರಿದೆ ಗೊತ್ತಾ. ಬಿಲ್ವಪತ್ರ ಕಾಯಿಗಳು ಕೂಡ ತುಂಬ ಬಿಟ್ಟಿದೆ. ಇಲ್ಲಿ ತುಲಾಭಾರ ಕೂಡ ಮಾಡ್ತಾರೆ. ಮಕ್ಕಳು ಆಗಲಿ ಅಂತ ಹರ್ಸ್ಕೊಂಡಿರೋರು ಅಥವಾ ಏನಕ್ಕಾದರೂ ಹರ್ಸ್ಕೊಂಡಿರೋರು ಇಲ್ಲಿ ಮಕ್ಕಳು ತೂಕ ಎಷ್ಟಿರುತ್ತೋ ಅಷ್ಟು ತೂಕಕ್ಕೆ ಏನಾದರೂ ಕೊಡ್ತೀನಿ ಅಂತ ಹರಕೆ ಮಾಡ್ಕೊಂಡಿರ್ತಾರೆ. ಸೊ ಆ ಹರಕೆಯನ್ನು ತೀರಿಸ್ತಾ ಇದ್ದಾರೆ. ಇವತ್ತು ನಾನು ಬರ್ತೀನಿ ಅಂತ ಗೊತ್ತಿಲ್ಲದೆ ಬಂದರೂ ಕೂಡ ತುಂಬ ಖುಷಿ ಆಯಿತು. ಯಾಕಂದರೆ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಇಲ್ಲಿ ಅನ್ನ ಸಂತರ್ಪಣೆಗೆ ನಾವು ಹಣವನ್ನು ಕಟ್ಟಬಹುದು. ಅವರು ಒಂದು ಚಿಕ್ಕ ಚಿಕ್ಕ ಕವರ್ನಲ್ಲಿ ನಮಗೆ ಅಕ್ಕಿಯನ್ನು ಕೊಟ್ಟಿದ್ದಾರೆ. ಅದನ್ನು ಮನೇಲಿ ತಂದಿಟ್ಟು ಪೂಜೆ ಮಾಡಿ ಏನಾದರೂ ಸಿಹಿ ಅಡುಗೆಗೆ ಉಪಯೋಗಿಸ್ಕೋಬಹುದಂತೆ. ಮನೆಯಲ್ಲಿ ಸಮೃದ್ಧಿ ಆಗಲಿ ಅಂತ ಹೇಳಿ ಇದನ್ನು ಮಾಡ್ತಾರೆ. ನಾನು ದೇವಸ್ಥಾನದೊಳಗಡೆ ಕೂಡ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಈಗ ದೇವಸ್ಥಾನದಿಂದ ಹೊರಗಡೆ ಬರ್ತಾ ಇದ್ದೀವಿ.
ಎಷ್ಟು ಗಂಟೆ? 1:15 ಗಂಟೆ ಆಯ್ತು. 1:15 ಗಂಟೆ. 1:15 ಗಂಟೆ.
ದೇವಸ್ಥಾನದಿಂದ ಹೊರಗಡೆ ಬಂದಮೇಲೆ ಸುಮಿಗೊಂದು ಫಂಕ್ಷನ್ ಇತ್ತು. ಸೊ ಅವ್ರು ಅಲ್ಲಿಗೆ ಹೋಗಿ ಬರ್ತೀನಂದರು. ಅಷ್ಟರಲ್ಲಿ ನಾನು ನಮ್ಮ ಚಿಕ್ಕತ್ತೆ ಮಗಳನ್ನ ಇಲ್ಲಿಗೆ ಕೊಟ್ಟಿದ್ದಾರೆ ಅನು ಅಂತ. ಅವ್ರ ಹೋಟೆಲ್ ಇತ್ತು ದೇವಸ್ಥಾನದ ಹಿಂಭಾಗದಲ್ಲೇ. ನಾನು ಅಲ್ಲಿಗೆ ಹೋದೆ. ಕೊನೆಗಿಬ್ಬರು ಒಟ್ಟಿಗೆ ಸೇರ್ಕೊಂಡು ಬಂದ್ವಿ. ಇಲ್ಲಿ ನೋಡಿ ಎಕ್ಸಿಬಿಷನು. ನಾನು ಸ್ವಲ್ಪ ಹಿಂದೆನೇ ವೀಡಿಯೋ ಮಾಡ್ಕೊಬೇಕಾಯಿತು. ಮಾಡ್ಕೊಳ್ಳೋ ವರ್ಷದಲ್ಲಿ ಬಸ್ ಪಾಸ್ ಆಯಿತು. ಆದರೆ ನನ್ನ ಎಕ್ಸಿಬಿಷನ್ದು ಮತ್ತು ಲೈಟಿಂಗ್ಸ್ದು ವಿಡಿಯೋ ಇನ್ನೂ ಎಡಿಟ್ ಮಾಡಿಲ್ಲ, ಎಡಿಟ್ ಮಾಡಿ ಹಾಕ್ತೀನಿ. ಕಬ್ಬಿನ ಹಾಲು ಜೋಳ ತಿನ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಇದು LIC ಹತ್ರ ಪಿಕಾಕ್ದು ಲೈಟಿಂಗ್ಸ್ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಇವಾಗೆಲ್ಲ ಕ್ಲೋಸ್ ಆಗಿದೆ. ನಾನು ಲೈಟಿಂಗ್ಸ್ ನೋಡಿದ ವಿಡಿಯೋ ಸ್ವಲ್ಪ ಲೇಟಾಗಿ ಹಾಕಿದ್ರು ತುಂಬ ಚೆನ್ನಾಗಿದೆ, ಕಾದು ನೋಡಿ.